ಇಂದು ರಸ್ತೆಯುದ್ದಕ್ಕೂ ಬಡವರ ಬಾದಾಮಿ ಜೋರಾಗಿತ್ತು. ಇಂದಿನಿಂದ ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಚಾಲನೆ ಸಿಕ್ಕಾಯಿತು. ಸಿಲಿಕಾನ್ ಸಿಟಿಯ ಜನರು ಈ ಪರಿಷೆಯಲ್ಲಿ ಕಡಲೆಕಾಯನ್ನು ತಿನ್ನೋದ್ರಲ್ಲಿ ಹಾಗೆ ಜಾತ್ರೆಯ ಸೊಬಗನ್ನು ಸವಿಯೋದ್ರಲ್ಲಿ ಬ್ಯುಸಿಯಾಗಿದ್ರು. ಹಾಗಿದ್ರೆ ಈ ಪರಿಷೆ ಹೇಗಿದೆ ಅಂತೀರಾ? ನೀವೇ ನೋಡಿ. ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಅದ್ದೂರಿ ಚಾಲನೆ ನೀಡಿದ ಡಿಸಿಎಂ. ಬಸವಣ್ಣನಿಗೆ ಕಡಲೆಕಾಯಿ ತುಲಾಭಾರ, ದೊಡ್ಡ ಗಣಪನಿಗೆ ಬೆಣ್ಣೆ ಅಲಂಕಾರ. ಮೊದಲ ದಿನವೇ ಜನರಿಂದ ತುಂಬಿ ತುಳುಕಿದ ಪರಿಷೆ. ಬಸವನಗುಡಿಯಲ್ಲಿ ಕಳೆಗಟ್ಟಿದ ಜಾತ್ರೆಯ ಸೊಬಗು. ಬಿಸಿ ಬಿಸಿ ಕಡಲೆಕಾಯಿ, ವೆರೈಟಿ ವೆರೈಟಿ ಕಡಲೆಕಾಯಿ. ಎಸ್, ಒಂದ್ ಕಡೆ ಲೆಕ್ಕಕ್ಕೆ ಸಿಗದ ರಾಶಿ ರಾಶಿ ಕಡಲೆಕಾಯಿ, ಮತ್ತೊಂದೆಡೆ ದೇವಾಲಯದ ಆವರಣದಲ್ಲಿ ಜಾತ್ರೆಯ ಸೊಬಗು, ಕಣ್ತುಂಬಿಕೊಳ್ಳುತ್ತಿರೋ ಜನರು. ಎಸ್, ಇವೆಲ್ಲ ಇಂದು ಬಸವನಗುಡಿಯಲ್ಲಿ ಕಂಡುಬಂದ ದೃಶ್ಯ. ಇಂದು ಪರಿಷೆಯಲ್ಲಿ ಸಾವಿರಾರು ಜನರು ಬರ್ತಿದ್ರು. ತಮ್ಮ ಕುಟುಂಬ, ಫ್ರೆಂಡ್ಸ್ ಜೊತೆ ಜಾತ್ರೆಗೆ ಬಂದು ಕಡಲೆಕಾಯಿ ರುಚಿ ಸವಿದ್ರೆ ಇತ್ತ ಕಡಲೆಕಾಯಿ ಖರೀದಿ ಭರಾಟೆ ಭರ್ಜರಿಯಾಗಿತ್ತು. ಹೌದು, ಪ್ರತಿ ವರ್ಷದ ಕೊನೆಯ ಕಾರ್ತಿಕ ಮಾಸದ ಸೋಮವಾರ ಅಂದರೆ ಇಂದು ಕಡಲೆಕಾಯಿ ಪರಿಷೆಯನ್ನು ಸುಮಾರು ವರ್ಷಗಳಿಂದಲೂ ಸಾಂಪ್ರದಾಯಿಕವಾಗಿ ಆಚರಿಸಿಕೊಂಡು ಬರ್ತಿದ್ದು, ಇಂದಿನಿಂದ ಈ ಪರಿಷೆಗೆ ಚಾಲನೆ ಸಿಕ್ಕಿದೆ. ದೊಡ್ಡ ಬಸವಣ್ಣನಿಗೆ ಕಡಲೆಕಾಯಿ ತುಲಾಭಾರ ಮಾಡುವ ಮೂಲಕ ಪರಿಷೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆ ನೀಡಿದ್ರು. ಇನ್ನು ಶಾಸಕ ರವಿ ಸುಬ್ರಹ್ಮಣ್ಯ, ಎಂಎಲ್ಸಿ ಶರವಣ ಹಾಗೂ ಶಾಸಕ ಉದಯ ಗರುಡಾಚಾರ್, ಮುಜರಾಯಿ ಇಲಾಖೆಯ ವೆಂಕಟೇಶ್ ಸಾಥ್ ನೀಡಿದ್ರು. ಬಸವ ಮೂರ್ತಿಗೆ ಕಡಲೆಕಾಯಿ ಅಭಿಷೇಕ ಮಾಡಿದ್ರು. ರೈತರು ಬೆಳೆದ ಕಡಲೆಕಾಯಿ ಮೊದಲು ಬಸವಣ್ಣನಿಗೆ ಅರ್ಪಿಸಲಾಯಿತು. ದೊಡ್ಡ ಗಣಪನಿಗೆ ವಿಶೇಷವಾಗಿ ಎಪ್ಪತ್ತೈದು ಕೆಜಿ ಬೆಣ್ಣೆ ಅಲಂಕಾರ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಬಡವರ ಬಾದಾಮಿ ಕಡಲೆಕಾಯಿಯ ಸಂಭ್ರಮದ ದಿನ ಇವತ್ತು. ನಾನು ನಮ್ಮ ತಾಯಂದಿರ ಕಾಲದಲ್ಲಿ ಕಡಲೆಕಾಯಿ ಬೆಳೆಯಲಾಗ್ತಾ ಇತ್ತು. ಕಡಲೆಕಾಯಿ ರುಚಿಗೆ ನಾವು ಮಾರು ಹೋಗಿದ್ದೇವೆ. ಅನ್ನದಾತರಿಗೆ ಶಕ್ತಿ ತುಂಬಲು ಕೆಂಪೇಗೌಡ ಮಾರ್ಗದಲ್ಲಿ ನಡೀತಾ ಇದ್ದೇವೆ. ಈ ಹಿಂದೆ ಕೆಂಪೇಗೌಡ ಹೆಜ್ಜೆ ನಾವು ಅನುಸರಿಸ್ತಾ ಇದ್ದೇವೆ. ಕಾಂಗ್ರೆಸ್ಗೂ ಕಡಲೆಕಾಯಿ ಬೀಜಗೂ ಬಹಳ ಸಂಬಂಧ ಇದೆ. ಗಾಂಧೀಜಿಯವರು ಕಡಲೆಕಾಯಿ ಸವಿದಿದ್ರು. ಇನ್ನು ರಾಜಗುರುಗಳು ಹಲವು ಬೇಡಿಕೆ ಇಟ್ಟಿದ್ದಾರೆ. ವೃಷಭಾವತಿ ಜಲಮೂಲಕ್ಕೆ ಜೀವ ಕೊಡಿ ಎಂದಿದ್ದಾರೆ ಎಂದರು.
ನಿರ್ಮಾಣ ಮಾಡುವಂತ ಬೆಂಗಳೂರು ಎಷ್ಟೇ ಮನುಷ್ಯನಿಗೆ ಕಷ್ಟ ಮಾಡಿದ್ರು ಕೂಡ ಕೊನೆ ಈ ಪರಿಸರಕ್ಕೆ ಬಂದ್ರೆ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಇವತ್ತು ರೈತರ ಬದುಕು ಹಸನಾಗ್ಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಕೆಂಪೇಗೌಡರು ಏನು ಒಂದು ಹೆಜ್ಜೆ ಹಾಕಿದ್ದು ಅದನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಕೆ ಎಂ ನಾಗರಾಜ್ ಅವರು ಅವರು ನಮ್ಮ ಈ ಭಾಗದ ನಮ್ಮ ಹಿರಿಯ ನಾಯಕರು, ಅವರ ಹೆಸರು ನಾನು ತೆಗೆದುಕೊಳ್ಳಿಲ್ಲ, ಕ್ಷಮಿಸ್ಬೇಕು ಪ್ರಾರಂಭದಲ್ಲಿ. ಅವರು ಒಂದು ಇದರ ಇತಿಹಾಸವನ್ನ ನಮಗೆಲ್ಲ ಪರಿಚಯ ಮಾಡ್ಕೊಳ್ಳಿಕ್ಕೆ, ನಿಮ್ ಪರಿಚಯ ಮಾಡ್ಕೊಳ್ಳಿಕ್ಕೆ ಒಂದು ಪುಸ್ತಕವನ್ನೇ ತಂದು ಕೊಟ್ಟಿದ್ದಾರೆ. ತಂದು ಕೊಟ್ಟು ಇವತ್ತು ನಮ್ಗೆಲ್ಲ ಇವತ್ತು ತಿಳಿಸಿದ್ದಾರೆ, ಜ್ಞಾನವನ್ನ ನಮ್ಗೆ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ನಾನು ಏನ್ ನೋಡಿದ್ದೇನೆ ಅಂತಂದ್ರೆ, ಈ ಗಣೇಶನ ದೇವಸ್ಥಾನಕ್ಕೂ ಬಂದೆ, ಈಗ ತಾನೇ ಬಸವಣ್ಣನ ಮುಂದಕ್ಕೆ ಬಂದೆ. ನಮ್ಮ ಪ್ರಯತ್ನ ವಿಫಲ ಆಗ್ಬೋದು, ಆದ್ರೆ ನಮ್ಮ ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಂಗೆ ಪ್ರಯತ್ನ ಹೆಚ್ಚು ಕಮ್ಮಿ ಆದ್ರೂ ಕೂಡ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗ್ತದೆ ಅನ್ನೋದು ಕೂಡ ಇದೆ. ಸೊ ಮುಂದಿನ ದಿನದಲ್ಲಿ ಈ ಬೆಂಗಳೂರು ನಗರದಲ್ಲಿ ಏನು ನಮ್ಮ ಶಾಸಕರು ಒಂದು ಮನವಿ ಮಾಡಿದ್ದಾರೆ, ಹಾಗೆ ಒಂದು ಇದನ್ನು ಹೆರಿಟೇಜ್ ಕಾರಿಡಾರ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯನೋ ಇದ್ರ ಬಗ್ಗೆ ಎಲ್ಲರದ್ದು ಕೂಡ ಚರ್ಚೆ ಮಾಡಿ ಖಂಡಿತ ಮಾಡ್ತೀನಿ ಅಂತ ಹೇಳಿ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ, ನಾಗರಿಕರಿಗೆ, ಬಂಧುಗಳಿಗೆ, ಸೋದರರಿಗೆ, ಯುವಕರಿಗೆ ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ, ಮಂಗಳವಾಗ್ಲಿ. ಈ ಸಾಂಸ್ಕೃತಿಕ ಬದುಕು ಸೊಗಡು ಇದಾದ್ಮೇಲೆ ಅವರೆಕಾಯಿ ಶುರು ಆಯ್ತದೆ, ಅದು ಒಂದು ಸೊಗಡು. ಇದನ್ನ ಯಾರು ಕೂಡ ನಾವು ಬಿಟ್ಟು ಬದುಕಕ್ಕಾಗಲ್ಲ. ಆಮೇಲೆ ಮಾವಿನ ಹಣ್ಣು ಬರ್ತದೆ, ಅದಾದ್ಮೇಲೆ ಎಲ್ಲ ಕೂಡ ಆಗ್ತದೆ. ಈ ಹುಡುಗರುಗಳು ಬೋರ್ಡ್ ಬೇರೆ ಇಟ್ಕೊಂಡ್ಬಿಡವ್ರೆ ನಮ್ಮ ಹುಡುಗರುಗಳು, ವ್ಯಾಪಾರ ಸುಂಕ ಯಾರಿಗೂ ಕೊಡಬೇಡಿ, ವಸೂಲಿ ಮಾಡುವಂತಿಲ್ಲ ಅಂತ ಹೇಳಿದ್ದಾರೆ. ನಾವು ಆ ಸುಂಕನೆಲ್ಲ ಕಿತ್ತು ಹಾಕ್ಬಿಟ್ಟಿದೀವಿ ಅನ್ನೋ ಮಾತನ್ನು ಕೂಡ ಈ ದೇವರ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ. ಸುಂಕ ಇಲ್ಲದೆ ಪರೀಕ್ಷೆ ಪ್ರಾರಂಭ ಆಗಿದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ.
ತಿಂಡು ತಿನಿಸುಗಳು ಜೊತೆಗೆ ತಮಗೆ ಬೇಕಾದ ವಸ್ತು, ಆಟಿಕೆಗಳನ್ನು ಖರೀದಿ, ದೇವರ ದರ್ಶನ ಪಡೆದು ಪರಿಷೆಯಲ್ಲಿ ಸುತ್ತಾಡಿ ಸಖತ್ ಎಂಜಾಯ್ ಮಾಡಿದ್ರು. ಒಟ್ಟಿನಲ್ಲಿ ಕಾರ್ತಿಕ ಮಾಸ ಅಂದರೆ ಸಡಗರ ಸಂಭ್ರಮ. ಅದರಲ್ಲೂ ಕಡಲೆಕಾಯಿ ಪ್ರಿಯರಿಗಂತೂ ಹಬ್ಬವೋ ಹಬ್ಬ. ಎಲ್ಲರೂ ವೆರೈಟಿ ಕಡಲೆಕಾಯಿ ತಿನ್ಕೊಂಡು ಮಜಾ ಮಾಡಿದ್ರು. ಎರಡು ದಿನಗಳ ಕಾಲ ನಡೆಯುವ ಪರಿಷೆಗೆ ಉತ್ತಮ ರೆಸ್ಪಾನ್ಸ್ ಸಿಗೋದ್ರಲ್ಲಿ ಡೌಟೇ ಇಲ್ಲ.